ಕರ್ನಾಟಕ ಅಗ್ರವಾರ್ತೆಯ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ, ಅದು ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಖಂಡಿಸಿ ನಡೆದಂತಹ ಪ್ರತಿಭಟನೆಯ ಸುದ್ದಿ. ಕಲಬುರಗಿಯಲ್ಲಿ ದಲಿತ ಸಂಘಟನೆಗಳಿಂದ ಆಕ್ರೋಶ ವ್ಯಕ್ತವಾಗಿದೆ. ಕಾರಣ, ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಮಾಡಿರುವಂಥದ್ದು, ಅದನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಗಿದೆ. ಕಲಬುರಗಿಯ ಹಲವು ಕಡೆಗಳಲ್ಲಿ ಪ್ರತಿಭಟನೆ ದಾಂಧಲೆ ಆಗಿದೆ. ದೊಣ್ಣೆ ಹಿಡಿದು ಅಂಗಡಿ ಬಂದ್ ಮಾಡಿಸಿದ್ದಾರೆ ಪ್ರತಿಭಟನಾಕಾರರು. ಟೈರ್ಗಳಿಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಗತ್ ಸರ್ಕಲ್ನಲ್ಲಿ ಗೂಡ್ಸ್ ವಾಹನಕ್ಕೆ ಕಲ್ಲೇಟು ಬಿದ್ದಿದೆ. ಎಸ್ವಿಪಿ ಸರ್ಕಲ್ನಲ್ಲಿ ವಾಟರ್ can ಎಸೆದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಪ್ರತಿಭಟನಾಕಾರರು ಒಂದು ಕಡೆ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಟೈರ್ಗೆ ಬೆಂಕಿ ಹಚ್ಚಿದ್ದಾರೆ. ಮತ್ತೊಂದ್ ಕಡೆ ಪೆಟ್ರೋಲ್ ಬಂಕ್ನ ಮೇಲೆ ದಾಳಿ ಮಾಡಿದ್ದಾರೆ, ಕಲ್ಲು ತೂರಿದ್ದಾರೆ. ವಾಹನ ಸಂಚಾರ ಸಂಪೂರ್ಣವಾಗಿ ಸ್ಥಗಿತಗೊಂಡಿದೆ. ಇದರಿಂದ ಪ್ರಯಾಣಿಕರು ಪರದಾಟ ನಡೆಸಬೇಕಾದಂತಹ ಒಂದು ಸ್ಥಿತಿ. ಇನ್ನು ಪ್ರತಿಭಟನಾಕಾರರ ಮನವೊಲಿಕೆಗೆ ಜಿಲ್ಲಾಧಿಕಾರಿಯೂ ಕೂಡ ಪ್ರಯತ್ನ ಪಟ್ರು. ಜಿಲ್ಲಾಧಿಕಾರಿಯ ಮಾತಿಗೂ ಬಗ್ಗದ ಪ್ರತಿಭಟನಾಕಾರರು. ಅವರ ಪ್ರತಿಭಟನೆಯಿಂದ ಈಗ ಕಲಬುರಗಿಯ ಜನ ಕಂಗಾಲಾಗಿ ಹೋಗಿದ್ದಾರೆ.
ಈ ಸಂಬಂಧಪಟ್ಟಂಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶರಣಯ್ಯ, ಲೈವ್ ನಲ್ಲಿದ್ದಾರೆ. ಎಸ್ ಶರಣಯ್ಯ, ಪ್ರತಿಭಟನೆಯ ಕಾವು ನೋಡ್ತಾ ಇದ್ದೀವಿ, ಜೋರಾಗಿದೆ ಪ್ರತಿಭಟನೆ, ಯಾವ ರೀಸನ್ ಆಗಿರೋದು ಇದು?
ಹೌದು, ಆ ಕಲಬುರಗಿಯ ಕೋಟನೂರು ಡಿ ಅನ್ನುವಂತಹ ಗ್ರಾಮ ಕಲಬುರಗಿ ನಗರಕ್ಕೆ ಹೊಂದಿಕೊಂಡಿರುವಂಥದ್ದು. ಆ ಗ್ರಾಮದ ಆ ಗ್ರಾಮದಲ್ಲಿರುವಂತಹ ಒಂದು ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗಿದೆ ಅನ್ನುವಂಥದ್ದು. ಅಂಬೇಡ್ಕರ್ ಪ್ರತಿಮೆಗೆ ಅಪಮಾನ ಆಗಿರುವಂತಹ ಕಾರಣಕ್ಕಾಗಿ ದಲಿತ ಸಂಘಟನೆಗಳ ಕಾರ್ಯಕರ್ತರು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮೊಟ್ಟ ಮೊದಲು ಆ ಕೋಟ್ನೂರು ಡಿನಲ್ಲಿ ಪ್ರತಿಭಟನೆ ಶುರುವಾಯಿತು. ಕಲಬುರಗಿಯಿಂದ ಜೇವರ್ಗಿಗೆ ತೆರಳುವಂತಹ ಬೀದರ್ ಶ್ರೀರಂಗಪಟ್ಟಣ ರಾಷ್ಟ್ರೀಯ ಹೆದ್ದಾರಿನಲ್ಲಿ ಪ್ರೊಟೆಸ್ಟು ಬೆಳಂ ಬೆಳಗ್ಗೆಯಿಂದ ಅಲ್ಲಿ ಶುರುವಾಯಿತು. ಅದಾದ ನಂತರ ಕಲಬುರಗಿಯ ರಾಮ ಮಂದಿರದಲ್ಲಿ ಪ್ರತಿಭಟನೆ ಶುರುವಾಯಿತು. ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದ ಮುಂಭಾಗದಲ್ಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಲ್ಲಿ, ಜಗತ್ ಸರ್ಕಲ್ನಲ್ಲಿ, ಈ ರೀತಿ ಕಲಬುರಗಿ ನಗರದ ಹತ್ತಾರು ಕಡೆಗಳಲ್ಲೂ ಕೂಡ ಪ್ರತಿಭಟನೆ ಶುರುವಾಯಿತು. ಆಕ್ರೋಶ ವ್ಯಕ್ತವಾಯಿತು. ಆ ಆಕ್ರೋಶ ಅಷ್ಟಕ್ಕೆ ಸೀಮಿತವಾಗಲಿಲ್ಲ. ಕಲಬುರಗಿಯ ಎಸ್ ವಿ ಪಿ ಸರ್ಕಲ್ ಅಂದರೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ಕಲ್ನಲ್ಲಿ ಒಂದು ವಾಟರ್ can ಅನ್ನ ಸಪ್ಲೈ ಮಾಡುವಂತಹ ಟಮ್ ಟಮ್ ಬಂದಂಥ ಸಂದರ್ಭದಲ್ಲಿ ಅಲ್ಲಿರುವಂತಹ ವಾಟರ್ ಕ್ಯಾನ್ಗಳನ್ನು ಆಕ್ರೋಶ ಭರಿತರಾಗಿರುವಂತಹ ಪ್ರತಿಭಟನಾಕಾರರು ಆ ಟಮ್ ಟಮ್ ಅನ್ನು ತಡೆದು ನಿಲ್ಲಿಸಿ ಅಲ್ಲಿರುವಂತಹ ಖಾಲಿ ಖಾಲಿ ವಾಟರ್ ಕ್ಯಾನ್ಗಳನ್ನು ತೂರಾಟ ಮಾಡುವಂತಹ ಘಟನೆ ಕೂಡ ಅಲ್ಲಿ ಸಂಭವಿಸಿತು. ಜಗತ್ ಸರ್ಕಲ್ನಲ್ಲಿ ಒಂದು ಗೂಡ್ಸ್ ವಾಹನಕ್ಕೆ ಕಲ್ಲೇಟು ಬಿತ್ತು. ಆ ಗಾಸು ಆ ಗ್ಲಾಸು ಗ್ಲಾಸ್ ಗಾಸು ಅಲ್ಲಿ ಪುಡಿ ಪುಡಿ ಆಯಿತು. ಇನ್ನೊಂದು ಕಡೆ ಬಿಜೆಪಿಯ M L C B G Patil ಅನ್ನುವಂಥವರು ಅವರ ಪೆಟ್ರೋಲ್ ಬಂಕ್ಗಳ ಮೇಲೆ ಕಲ್ಲು ತೂರಾಟ ಕೂಡ ಆಯಿತು. ಇನ್ನೊಂದು ಕಡೆ ಬಾಟಾ ಶೋರೂಮ್ ಮೇಲೂ ಕೂಡ ಕಲ್ಲು ತೂರಾಟ ಆಗಿ ಅಂಗಡಿಯ ಗಾಜುಗಳು ಪುಡಿ ಪುಡಿಯಾಯಿತು. ದೊಣ್ಣೆಗಳನ್ನು ಹಿಡ್ಕೊಂಡು, ಬಡಿಗೆಗಳನ್ನು ಹಿಡ್ಕೊಂಡು ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿಸುವಂತಹ ಕೆಲಸ ಕಲಬುರಗಿ ನಗರದಾದ್ಯಂತ ಬಹಳಷ್ಟು ಕಡೆ ಕಂಡು ಬಂತು. ಇದೀಗಲೂ ಕೂಡ ಕಲಬುರಗಿಯ ಜಗತ್ ಸರ್ಕಲ್ನಲ್ಲಿ ಪ್ರತಿಭಟನೆ ನಡೀತಾ ಇದೆ. ಹಾಗಾಗಿ ಬೆಳಗ್ಗೆಯಿಂದ ಇದುವರೆಗೂ ಕೂಡ ಕಲಬುರಗಿನಲ್ಲಿ ಬಸ್ ಸಂಚಾರ, ಖಾಸಗಿ ವಾಹನಗಳ ಸಂಚಾರ ಸಂಪೂರ್ಣ ಸ್ಥಗಿತಗೊಂಡಿರುವಂಥದ್ದು.
Yes yes
Okay.
ಪ್ರಯಾಣಿಕರು ತೀವ್ರವಾದಂತಹ ಪ್ರಯಾಸವನ್ನ, ಪರದಾಟವನ್ನ ಅನುಭವಿಸ್ತಾ ಇರುವಂಥದ್ದು ಒಂದು ಕಡೆ ಆದರೆ, ಸ್ವತಃ ಜಿಲ್ಲಾಧಿಕಾರಿ ಅವರೇ ಬಂದು ಪ್ರತಿಭಟನಾಕಾರರಿಗೆ.
yes yes ಒಂದು ರೀತಿ ಬೂದಿ ಮುಚ್ಚಿದ ಕೆಂಡದಂತಿದೆ ಈಗ Kalaburagi. Thank you so much Sharanayya ತಮ್ಮೆಲ್ಲ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.